ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಮಧುಗಿರಿ ತಾಲೂಕು ದೊಡ್ಡೇರಿ ಹೋಬಳಿ ಬಡವನಹಳ್ಳಿ ಗ್ರಾಮದಲ್ಲಿ ಜನಸಂಪರ್ಕ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣನವರು ಮಾತನಾಡಿದರು. ಮಕ್ಕಳಿಗೆ ಆಸ್ತಿ ಕೊಡಲು ಆಗಲ್ಲ, ಇದಕ್ಕೆ ಉತ್ತಮ ಶಿಕ್ಷಣ ಕೊಡಿಸಿ ಎಂದು ಅವರು ತಿಳಿಸಿದರು. 5 ಗ್ಯಾರಂಟಿಗಳನ್ನು ಟೀಕೆ ಮಾಡುವವರು ಟೀಕೆ ಮಾಡಲಿ, ಅದರ ಬಗ್ಗೆ ನಾವು ಯಾವತ್ತೂ ತಲೆಕೆಡಿಸಿಕೊಳ್ಳುವುದಿಲ್ಲ ಎಂದು ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸಿಇಒ ಪ್ರಭುರವರು, ಎಸಿ ಗುಟ್ಟೂರು ಶಿವಪ್ಪನವರು, ಸಿಒ ಲಕ್ಷ್ಮಣ್ ರವರು, ತಹಶೀಲ್ದಾರ್ ಶಿರೀನ್ ತಾಜ್ ರವರು, ಡಿವೈಎಸ್ಪಿ ಮಂಜುನಾಥ್ ರವರು ಸೇರಿದಂತೆ ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮದ ಮುಖಂಡರುಗಳು ಉಪಸ್ಥಿತರಿದ್ದರು. ಎಲ್ಲ ಅಧಿಕಾರಿಗಳು ಹಾಜರಿದ್ದರು. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಹಾಜರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಯೋಜನೆಗಳ ಉದ್ಘಾಟನಾ ಹಾಗೂ ಶಂಕುಸ್ಥಾಪನಾ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ವರದಿ Ramachandrappa Madhugiri, online TV desk bureau Salman.
ರಾಜಕೀಯದ ಏರುಪೇರುಗಳ ಮಧ್ಯೆ ನಾನು ಬೆಳ್ಳಾವಿ ಕ್ಷೇತ್ರಕ್ಕೆ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ಈ ಹೋಬಳಿನಲ್ಲಿ ನನಗೆ ಅತಿ ಹೆಚ್ಚು ಬಹುಮತವನ್ನು ಕೊಟ್ಟಿದ್ದರು. ಆ ಮೂಲಕ ನನಗೆ ರಾಜಕೀಯದ ತಿರುವು, ನಾನು ವಿಧಾನ ಪರಿಷತ್ ಸದಸ್ಯ ಆಗ್ತೇನೆ. ಆದ್ರೆ ಇವತ್ತು ವಿಧಾನಸಭೆ ಸದಸ್ಯನಾಗಿದ್ದೇನೆ, ಸಚಿವನಾಗಿದ್ದೇನೆ ಅಂದ್ರೆ 2004ರಲ್ಲಿ ನನ್ನನ್ನ ಶಾಸಕನನ್ನಾಗಿ ಮಾಡಿದ ಹಿನ್ನೆಲೆಯಲ್ಲಿ ನಾನು ಈ ದಿವಸ ನಿಮ್ಮ ಮುಂದೆ ನಿಂತು ಮಾತನಾಡ್ತಕ್ಕಂಥ ಶಕ್ತಿಯನ್ನ ಕೊಟ್ಟವರು ಬೆಳ್ಳಾವಿ ಕ್ಷೇತ್ರಕ್ಕೆ ಸೇರಿದಂತಹ ದೊಡ್ಡೇರಿ ಹೋಬಳಿಯ ನೀವು. ಅತಿ ಹೆಚ್ಚು ಬಹುಮತ ಕೊಟ್ಟರು. ನನಗೂ ಬಿಜೆಪಿಗೂ 8,000 ಬಹುಮತವನ್ನ ಕೊಟ್ಟಿದ್ರು. ಇನ್ನು ಎಲ್ಲ ಹೋಬಳಿನಲ್ಲೂ ಅಲ್ಲಿ ಬಹುಮತ ಬರಲಿಲ್ಲ. ಒಂದೇ ಒಂದು ಚನ್ನದುರ್ಗ ಹೋಬಳಿನಲ್ಲಿ 100 ಓಟು ಲೀಡ್ ಬಂದಿತ್ತಷ್ಟೇ. 8,000 ಇಲ್ಲಿ ಬಂತು. ಇದಾದ ಮೇಲೆ ಅಲ್ಲೊಂದು 100 ಓಟ್ ಬಂತು. ಹೀಗಾಗಿ ನನಗೆ ಆ ದಿವಸ ನನಗೆ ರಾಜಕೀಯದ ಒಂದು ಶಕ್ತಿಯನ್ನ ಕೊಟ್ಟಂತದ್ದು ಅಂತ ಹೇಳಿದ್ರೆ ದೊಡ್ಡೇರಿ ಹೋಬಳಿ ಅಂತೇಳಿ ನಾನು ಯಾವ ಕಾಲಕ್ಕೂ ಕೂಡ ಮರೆಯೋದಿಲ್ಲ. ಅದನ್ನ ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಹಳ ಸಂತೋಷ. ಆದ್ರಿಂದ ದೊಡ್ಡೇರಿ ಹೋಬಳಿಯ ಜನತೆಗೆ ನನ್ನ ಮೇಲಿರ್ತಕ್ಕಂಥ ಋಣವನ್ನ ತೀರಿಸ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ಮಾಡಬೇಕು ಅಂತಕ್ಕಂಥದ್ದೇ ನನ್ನ ಅಭಿಲಾಷೆ. ಈ ಬಾರಿನೂ ಕೂಡ ನನಗೆ ಸುಮಾರು 5,000ಕ್ಕೂ ಹೆಚ್ಚು ಬಹುಮತವನ್ನ ನಿಮ್ಮ ಹೋಬಳಿನಲ್ಲಿ ಕೊಟ್ಟಿದ್ದೇನೆ. ನಾನು ಯಾವ ಸಂದರ್ಭದಲ್ಲೂ ಕೂಡ ನಾನು ಯಾವತ್ತೂ ಅಧಿಕಾರದಲ್ಲಿ ಬಂದಾಗ ಯಾವತ್ತೂ ಕೂಡ ಪಕ್ಷದ ಆಧಾರದ ಮೇಲಾಗ್ಲಿ ಜಾತಿ ಆಧಾರದ ಮೇಲಾಗ್ಲಿ ಕೆಲಸ ಮಾಡ್ತಕ್ಕಂಥ ಪ್ರವೃತ್ತಿ ನನ್ನದಲ್ಲ. ಎಲ್ಲ ಜಾತಿಯಲ್ಲಿ ಇರ್ತಕ್ಕಂಥ ಬಡವರ ಯೋಗಕ್ಷೇಮ, ಬಡವರ ಬಗ್ಗೆ ಕಳಕಳಿ, ಅವರನ್ನು ಕೂಡ ಸಮಾಜದಲ್ಲಿ ಸ್ವಾಭಿಮಾನದ ಬದುಕನ್ನ ಕಾಣಲಿಕ್ಕೆ ಬೇಕಿರ್ತಕ್ಕಂಥ ಅಗತ್ಯತೆಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಾನು ಯಾವತ್ತೂ ಕೂಡ ಶ್ರಮವನ್ನ ವಹಿಸಿದ್ದೇನೆ ಅಂತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿದೆ ಅಂತೇಳಿ ನಾನಾದ್ರೂ ಕೂಡ ಭಾವಿಸಿದ್ದೇನೆ. ಸನ್ಮಾನ್ಯರೇ, ನಾನು 2004ರಲ್ಲಿ ಶಾಸಕ ಆದ. ಈ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಬಹಳ ಜನ ಪೊಲೀಸ್ ಸ್ಟೇಷನ್ ಬೇಕು ಅಂತ ಸ್ಟ್ರೈಕ್ ಮಾಡಿ ಬಳ್ಳಾರಿ ಜೈಲಿಗೆಲ್ಲ ಹೊರಟೋಗಿದ್ರು. ಹೋಗಿದ್ರ ಇಲ್ಲ? ಹೋಗಿದ್ರಂತ? ಜೈಲಿಗೂ ಹೋಗಿದ್ರೆ ಪೊಲೀಸ್ ಸ್ಟೇಷನ್ ನಮ್ಮ ಇವರಿದ್ದಲ್ಲ ಕೃಷ್ಣಮೂರ್ತಿ ಬಿಜೆಪಿ ದೇವರಾಜನ್ ಪಾರ್ಟಿ ಈಗ ಸೇರ್ಕೊಂಡ್ಬಿಟ್ಟ ನಮ್ಮ ಕಡೆ ಇದ್ದವನ್ನೆಲ್ಲ ಗೊತ್ತಿಲ್ಲ. ಅರ್ಜಿಗಳನ್ನ ಪಡಿಬೇಕು, ಅರ್ಜಿಗೆ ಏನಾದ್ರು ಪರಿಹಾರ ಕೊಡಬೇಕು ಅಂತ ಹೇಳಿ ಬಂದಿರೋದು. ಆದ್ರೆ ಬಹಳ ಸಮಯ ಆಗೋಗ್ಬಿಟ್ಟಿದೆ. ನಾವು ಸುಮಾರು 11 ಗಂಟೆಗೆ ಪ್ರಾರಂಭ ಆಗ್ಬೇಕಾಗಿತ್ತು, 2 ಗಂಟೆ ತಡ ಆಗಿದೆ. ಯಾರು ಅನ್ಯಥಾ ಭಾವಿಸಬಾರ್ದು. ನಿಮ್ಮೆಲ್ಲ ಅರ್ಜಿಗಳನ್ನು ಕೂಡ ಸ್ವೀಕಾರ ಮಾಡ್ತಾರೆ. ನಮ್ಮೆಲ್ಲ ಅಧಿಕಾರಿಗಳು ಬಂದಿದ್ದಾರೆ. ನಿಮ್ಮ ಅರ್ಜಿಗಳಿಗೆ ಸಕಾರಾತ್ಮಕವಾದಂತಹ ಪರಿಹಾರವನ್ನು ಕೂಡ ನಾವು ಕೊಡುವಂತ ಪ್ರಯತ್ನ ಮಾಡ್ತೇವೆ. ಸಮಾಧಾನವಾಗಿ ನಾನು ಕೂಡ ಹೆಚ್ಚು ಮಾತಾಡಕ್ ಹೋಗೋದಿಲ್ಲ, ಒಂದೆರಡು ಐದು ನಿಮಿಷ ಮಾತಾಡಬೇಕು ಅಂತ ಅನ್ಕೊಂಡಿದ್ದೆ. ಸನ್ಮಾನ್ಯರೇ, ಬಡವನಹಳ್ಳಿನಲ್ಲಿ ತಮ್ಮೆಲ್ಲರ ಕ್ಷಮೆಯನ್ನು ಕೂಡ ಕೋರ್ತೇನೆ. ಬಹಳಷ್ಟು ಬಾರಿ ಈ ರೀತಿಯ ಒಂದು ಜನಸಂಪರ್ಕ ಸಭೆಗಳನ್ನ ನಿಗದಿ ಮಾಡಿ ನಾವು ಮುಂದೂಡಿದ್ವಿ. ಆದ್ರೆ ಈ ಬಾರಿನೂ ಕೂಡ ಮುಂದೂಡ್ತಕ್ಕಂಥ ಪ್ರಸಂಗ ಬಂದ್ರೂ ಕೂಡ ಮುಂದೂಡದೆ ಏನಾದ್ರು ಆಗ್ಲಪ್ಪ ಮಾಡಲೇಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ಎಲ್ಲ ಅಧಿಕಾರಿಗಳು ಕೂಡ ಬಹಳ ಆಸಕ್ತಿಯಿಂದ ಮತ್ತೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು, ಉಪಾಧ್ಯಕ್ಷರುಗಳು, ಇಲ್ಲಿನ ಸ್ಥಳೀಯ ನಮ್ಮೆಲ್ಲ ಸ್ನೇಹಿತರುಗಳು, ಹಾಗೆ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಈ ಕಾರ್ಯಕ್ರಮದ ವೇದಿಕೆಯನ್ನ ಅಲಂಕರಿಸಿ ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತುಗಳನ್ನ ಹೇಳಿದಂತಹ ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದಂತಹ ಪ್ರಭುರವರೇ, ಜಿಲ್ಲೆಯ ಸ್ಥಾನಿಕ ಅಧಿಕಾರಿಗಳಾದಂತಹ ಸನ್ಮಾನ್ಯ ಅಡಿಷನಲ್ ಡೆಪ್ಟಿ ಕಮಿಷನರ್ ಸನ್ಮಾನ್ಯ ತಿಪ್ಪೇಸ್ವಾಮಿರವರೇ, ಹಾಗೂ ನಮ್ಮ AC ಅವರಾದಂತಹ ಶಿವಪ್ಪನವರೇ, ತಹಶೀಲ್ದಾರ್ ಸಹೋದರಿ ಶ್ರೀಮತಿ ಶ್ರೀ ತಾಜ್ರವರೇ, ಈವರವರಾಗಿರ್ತಕ್ಕಂಥ ಲಕ್ಷ್ಮಣ್ರವರೇ, ಬಡವನಹಳ್ಳಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಈಗ ತಾನೇ ಮಾತನಾಡಿದ್ರು. ನಾನು ಎಷ್ಟು ಮಾತಾಡ್ತಾಳಂತಾನೆ ಗೊತ್ತಿರಲಿಲ್ಲ.
ಏನ್ ಎದುರ್ಕೊಳ್ಳದೆ ಮಾತಾಡಿದ್ರಲ್ಲ, ಏನ್ ಇಂದಿರಾ ಗಾಂಧಿ ನೋಡ್ಕೊಂತಿದ್ಯೋ ಅಥವಾ ಯಾರು ನೋಡ್ಕೊಂತಿದ್ಯೋ ಗೊತ್ತಿಲ್ಲ. ಒಟ್ಟಲ್ಲಿ ಇರ್ತಕ್ಕಂಥ ಅಭಿಪ್ರಾಯವನ್ನ ಧೈರ್ಯವಾಗಿ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದನ್ನು ಬಹಳ ಸಂತೋಷ. ಮುಂದುವರ್ಸ್ಕೊಂಡು ಹೋಗ್ಲಿ ಅಂತೇಳಿ. ಹಾಗೆ ಭಾನುಪ್ರಿಯರವರೇ, ಉಪಾಧ್ಯಕ್ಷರಾದಂತಹ ಶ್ರೀಮತಿ ಜಯಮ್ಮನವರೇ, ಹಾಗೂ ನಮ್ಮ ತುಮಕೂರು ಸಿಂಡಿಕೇಟ್, ತುಮಕೂರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರಾದಂತಹ ಸನ್ಮಾನ್ಯ ಶಿವಣ್ಣ ಅವರೇ, ಹಾಗೂ ನಮ್ಮ ಈ ಭಾಗದ ಜಿಲ್ಲಾ ಪಂಚಾಯಿತಿ ಸಮಿತಿಯ ಮಾಜಿ ಸದಸ್ಯರುಗಳಾದಂತಹ.